ಯಾವುದೇ ಬೆಳೆಯನ್ನು ಬೆಳೆದು ಫಸಲು ಕೈ ಸೇರಬೇಕಾದರೆ ರೈತ ಬಾಂಧವರು ಹತ್ತು ಹಲವು ಸಮಸ್ಯೆಗಳನ್ನು, ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ಮಣ್ಣು, ನೀರು, ಗೊಬ್ಬರ, ತಳಿಯ ಆಯ್ಕೆ ಎಂಬಿತ್ಯಾದಿ ಹಲವಾರು ಜಾಣ್ಮೆಯನ್ನು ತೋರಿದರೂ ಫಸಲು ಸಮೃದ್ಧವಾಗಿ ಬಂದರೂ ಕೀಟಗಳ ಹಾವಳಿಯಿಂದ ಕಣ್ಮುಂದೆ ಬೆಳೆ ನಾಶವಾಗುವುದನ್ನು ನಾವು ಕಾಣುತ್ತೇವೆ. ಕೀಟಗಳು ಸಾಮಾನ್ಯವಾಗಿ ಒಂದು ಹೊಲದಿಂದ ಮತ್ತೊಂದು ಹೊಲಕ್ಕೆ ಲಗ್ಗೆ ಇಟ್ಟು ಬೆಳೆದು ನಿಂತಹ ಫಸಲನ್ನು ತಿಂದು ನಾಶಪಡಿಸುತ್ತವೆ. ಬೆಳೆಯನ್ನು ನಾಶಪಡಿಸುವುದರ ಜೊತೆಗೆ ಬೆಳೆಯಲ್ಲಿ ಮೊಟ್ಟೆ ಇಟ್ಟು ಸಂತಾನಾಭಿವೃದ್ಧಿ ಮಾಡಿ ಸಮಸ್ಯೆಯನ್ನು ಇನ್ನಷ್ಟು ಜಟಿಲಗೊಳಿಸುತ್ತವೆ. ಇದರಿಂದ ಬೆಳೆ ನಾಶವಾಗಿ ಪಟ್ಟಂತಹ ಶ್ರಮ, ಸಮಯ, ಹಣವೆಲ್ಲ ನಷ್ಟವಾಗುತ್ತದೆ. ಹಾಗಾಗಿ ಬೆಳೆಯನ್ನು ಬಾಧಿಸುವ ಕೀಟದ ನಿಯಂತ್ರಣ ಒಂದು ಪ್ರಮುಖ ಘಟ್ಟವಾಗುತ್ತದೆ. ಕರ್ನಾಟಕದ ಪ್ರಮುಖ ಆಹಾರ ಬೆಳೆಯಲ್ಲಿ ಮೆಕ್ಕೆಜೋಳವು ಒಂದು. ಮೆಕ್ಕೆಜೋಳವನ್ನು ಬಾಧಿಸುವ ಪ್ರಮುಖ ಕೀಟ ಸೈನಿಕ ಹುಳು, ಆರ್ಮಿ ವರ್ಮ್ ಎಂದು ಕೂಡ ಕರೆಯಲಾಗುತ್ತದೆ. ಇದು ಎಲೆ ಮತ್ತು ಗಿಡವನ್ನು ತಿಂದು ಬೆಳೆಯನ್ನು ನಾಶಪಡಿಸುತ್ತದೆ. ಕೇವಲ ಮೆಕ್ಕೆಜೋಳ ಮಾತ್ರವಲ್ಲದೆ ಜೋಳ, ಭತ್ತ, ಗೋಧಿ, ಕಬ್ಬು, ಸಜ್ಜೆ ಮುಂತಾದ ಎಂಬತ್ತಕ್ಕೂ ಹೆಚ್ಚು ಬೆಳೆಗಳನ್ನು ಹಾನಿ ಮಾಡುತ್ತದೆ. ಇದರ ಬಾಧೆಯನ್ನು ನಾವು ಪ್ರಪಂಚದಾದ್ಯಂತ ಕಾಣಬಹುದಾಗಿದೆ. ಬಹಳ ದೂರದವರೆಗೂ ಹಾರಿ ಹೋಗುವ ಸಾಮರ್ಥ್ಯವನ್ನು ಹೊಂದಿರುವ ಸೈನಿಕ ಹುಳು ಶೀಘ್ರ ಸಂತಾನ ಅಭಿವೃದ್ಧಿ ಮಾಡಿ ಹಲವು ಹೊಲಗಳನ್ನು ನುಸುಳಿಕೊಂಡು ದಾಟಿ ಹೋಗುತ್ತದೆ. ಸೈನಿಕ ಹುಳು ನಿಯಂತ್ರಣ ಮಾಡಬೇಕಾದರೆ ಇದರ ಜೀವನ ಚಕ್ರವನ್ನು ಅರಿಯಬೇಕಾದುದು ಬಹಳ ಮುಖ್ಯ. ಮೊಟ್ಟೆಗಳು, ನಂತರ ಮರಿಗಳು, ಆನಂತರ ಕೋಶ ಅವಸ್ಥೆ, ತದನಂತರ ಪತಂಗ. ಎಲೆಯ ಮೇಲ್ಭಾಗದಲ್ಲಿ ಗುಂಪು ಗುಂಪಾಗಿ ಮೊಟ್ಟೆಯನ್ನು ಕಾಣಬಹುದು. ಈ ಮೊಟ್ಟೆಯನ್ನು ಸುಲಭವಾಗಿ ಗುರುತಿಸಬಹುದು. ನಂತರ ಮರಿಗಳು ಮೊಟ್ಟೆಯಿಂದ ಹೊರಬಂದಾಗ ನೂಲಿನಂತೆ ದಾರವನ್ನು ತಮ್ಮ ಬಾಯಿಯಿಂದ ಸ್ರವಿಸಿ ಸುತ್ತಮುತ್ತಲ ಗಿಡಗಳಿಗೆ ಗಾಳಿಯ ಮುಖಾಂತರ ಪಸರಿಸುವಂತೆ ಮಾಡುತ್ತವೆ. ಆನಂತರ ಮರಿಗಳು ಎಲೆಯನ್ನು ತಿನ್ನಲು ಪ್ರಾರಂಭಿಸುತ್ತವೆ. ತದನಂತರ ಕೋಶಾವಸ್ಥೆಯಲ್ಲಿ ಮಣ್ಣನ್ನು ಸೇರುತ್ತವೆ. ಎಲೆಯಲ್ಲಿ ಬಿಳಿ ಮಚ್ಚೆಗಳನ್ನು, ಎಲೆ ಸಂಪೂರ್ಣ ನಾಶವಾಗಿರುವುದನ್ನು ಸಹ ನಾವು ಗುರುತಿಸಬಹುದು.
ಇದರ ನಿಯಂತ್ರಣ ಕ್ರಮವಾಗಿ ಬಿತ್ತನೆಗೂ ಮುಂಚೆ ಆಳವಾಗಿ ಮಾಗಿ ಉಳುಮೆಯನ್ನು ಮಾಡಬೇಕು. ಮಾಗಿ ಉಳುಮೆಯಿಂದ ಕೋಶ ಅವಸ್ಥೆಯಲ್ಲಿರುವ ಕೀಟಗಳು ಬಿಸಿಲಿಗೆ ತಾಗುವುದರಿಂದ ಮತ್ತು ಪಕ್ಷಿಗಳು ತಿನ್ನುವುದರಿಂದ ಆರಂಭದಲ್ಲೇ ಸೈನಿಕ ಹುಳದ ಸ್ವಲ್ಪ ಮಟ್ಟಿನ ನಿಯಂತ್ರಣವನ್ನು ಸಾಧಿಸಬಹುದು. ರೈತ ಸಮೂಹ ಏಕಕಾಲದಲ್ಲಿ ಬಿತ್ತನೆ ಮಾಡುವುದು ಒಳ್ಳೆಯದು. ಇದರಿಂದ ನಿಯಂತ್ರಣ ಸುಲಭವಾಗುತ್ತದೆ. ಕೀಟಬಾಧೆ ಹೆಚ್ಚಾದಾಗ ತಜ್ಞರ ಸಲಹೆಯಂತೆ ಔಷಧೋಪಚಾರ ಮಾಡಿ ಬೆಳೆಯನ್ನು ಉಳಿಸಿಕೊಳ್ಳಬೇಕಾಗುತ್ತದೆ. ವೈಜ್ಞಾನಿಕವಾಗಿ ಹಲವು ನಿಯಂತ್ರಣ ಕ್ರಮಗಳನ್ನು ಅನುಸರಿಸಿ ಬೆಳೆಯನ್ನು ಸಂರಕ್ಷಿಸಿಕೊಂಡಿದ್ದೇ ಆದಲ್ಲಿ ಉತ್ತಮ ಬೆಳೆಯನ್ನು ಬೆಳೆದು ಹೆಚ್ಚಿನ ಲಾಭವನ್ನು ಗಳಿಸಬಹುದಾಗಿದೆ. ಈ ಬಗ್ಗೆ ತಮಗೆ ಹೆಚ್ಚಿನ ಮಾಹಿತಿಗಾಗಿ ಸಮೀಪದ ರೈತ ಸಂಪರ್ಕ ಕೇಂದ್ರವನ್ನು ಸಂಪರ್ಕಿಸಿ. ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭ ತಂದುಕೊಡುವ ಹಲವು ಎಣ್ಣೆಕಾಳು ಬೆಳೆಗಳಲ್ಲಿ ಹರಳು ಕೃಷಿ ಕೂಡ ಒಂದು. ಯಾವುದೇ ಬೆಳೆಯನ್ನು ಬೆಳೆಯಬೇಕಾದರೂ ಗುಣಮಟ್ಟದ ಬಿತ್ತನೆ ಬೀಜ, ಉತ್ತಮ ತಳಿಗಳ ಆಯ್ಕೆ ಬಹಳ ಮುಖ್ಯ. ಸ್ಥಳೀಯ ಸಾಂಪ್ರದಾಯಿಕ ಬಿತ್ತನೆ ಬೀಜಗಳಿಗೆ ಹೋಲಿಸಿದಲ್ಲಿ ಸಂಕರಣ ತಳಿಗಳು ಅಧಿಕ ಇಳುವರಿಯನ್ನು ತಂದುಕೊಡುವಲ್ಲಿ ಯಶಸ್ವಿಯಾಗಿವೆ. ಹರಳು ಕೃಷಿಯಲ್ಲಿ ಲಭ್ಯವಿರುವ ಸಂಕರಣ ತಳಿಗಳ ಬಗ್ಗೆ ಮತ್ತು ಹರಳಿನ ವೈಜ್ಞಾನಿಕ ಕೃಷಿಯ ಬಗ್ಗೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಅಖಿಲ ಭಾರತ ಸುಸಂಘಟಿತ ಹರಳು ಸಂಶೋಧನಾ ವಿಭಾಗದ ತಳಿ ವಿಜ್ಞಾನಿಗಳಾದ ಡಾಕ್ಟರ್ ಯಮನೂರ ಅವರು ಮಾಹಿತಿಯನ್ನು ತಿಳಿಸಿಕೊಡಲಿದ್ದಾರೆ.
ಮುಖ್ಯವಾಗಿ ರೈತರಿಗೆ ಈ ಒಂದು ಅರಳು ಬೆಳೆ ಬಗ್ಗೆ ಹೇಳೋದಾದರೆ ಇದೇನು ಹೊಸದಾಗಿ ರೈತರಿಗೆ ಪರಿಚಯ ಮಾಡಿಕೊಡುವಂಥ ಬೆಳೆ ಏನಲ್ಲ. ಆದರೆ ಈ ಒಂದು ರೈತರು ತಮ್ಮಲ್ಲಿರ್ತಕ್ಕಂಥ ಬೀಜಗಳನ್ನು ಪದೇ ಪದೇ ಬಿತ್ತನೆ ಮಾಡಿ ಅತಿ ಕಡಿಮೆ ಇಳುವರಿಯನ್ನು ಪಡ್ಕೊಳ್ತಾ ಇದ್ದಾರೆ. ಆದ ಕಾರಣ ರೈತರಿಗೆ ಹೆಚ್ಚಿನ ಇಳುವರಿ ಪಡ್ಕೊಳ್ಳಿಕ್ಕಾಗಿ ಸಂಕರಣ ತಳಿಗಳು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಜಿ ಕೆ ವಿ ಕೆ ಬೆಂಗಳೂರಿನಿಂದ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಸಂಕರಣ ತಳಿಗಳಿದ್ದಾವೆ. I C H ಅರವತ್ತಾರು ಅಂತೇಳಿ ಇದು ಎರಡು ಸಾವಿರದ ಇಪ್ಪತ್ತು ಎರಡರಲ್ಲಿ ಈ ಒಂದು ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ರೈತರಿಗೆ ಈ ಈ ಭಾಗದ ರೈತರಿಗೆ ಶಿಫಾರಸು ಮಾಡಲಾಗಿದೆ. ಇದರ ಒಂದು ವಿಶೇಷ ಗುಣಗಳೇನು ಅಂತ ಹೇಳಿದರೆ I C H ಅರವತ್ತಾರು ಇದು ಒಂದು ಬೇಗನೆ ಅಂದರೆ ತೊಂಬತ್ತೈದರಿಂದ ನೂರು ದಿನಕ್ಕೆ ಪ್ರಥಮ ಗೊನೆ ಕಟಾವಿಗೆ ಬರ್ತ ಬರ್ತಕ್ಕಂಥ ಒಂದು ಸಂಕರಣ ತಳಿ ಮತ್ತು ಹೆಚ್ಚಿನ ಇಳುವರಿ ಕೊಡ್ತಕ್ಕಂಥದ್ದು. ಅಂದರೆ ಸುಮಾರು ಒಂದು ಎಕರೆಗೆ ಆರರಿಂದ ಏಳು ಕ್ವಿಂಟಾಲ್ ಪ್ರತಿ ಎಕರೆಗೆ ಇಳುವರಿಯನ್ನು ಕೊಡುತ್ತೆ. ರೈತರು ಈ ಒಂದು ಸಂಕರಣ ತಳಿಯ ಬೀಜ ಬೀಜದ ಒಂದು ಲಭ್ಯತೆ ನಮ್ಮ ಒಂದು ಕೃಷಿ ವಿಷಯದಲ್ಲಿ ಲಭ್ಯ ಇರುತ್ತೆ. ಈ ಈ ಒಂದು ಸಂಕರಣ ತಳಿಯನ್ನು ಉಪಯೋಗಿಸಬಹುದು. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಒಂದು ವಿಭಾಗದಿಂದ ಬಿ ಸಿ ಎಚ್ ನೂರ ಅರವತ್ತೆರಡು ಅರವತ್ತೆರಡು ಅಂತೇಳಿ ಇನ್ನೊಂದು ಸಂಕರಣ ತಳಿಯನ್ನು ಅಭಿವೃದ್ಧಿಪಡಿಸಿದ್ದೇವೆ. ಅದು ಈಗ ರೈತರ ಒಂದು ಕ್ಷೇತ್ರದಲ್ಲಿ ಅದನ್ನ ಎವಲ್ವೇಟ್ ಮಾಡ್ತಾ ಇದ್ದೀವಿ. ಸೊ ಅದು ಕೂಡ I C H ಅರವತ್ತಾರಕ್ಕಿಂತ ಹೆಚ್ಚಿನ ಇಳುವರಿ ಕೊಡ್ತಕ್ಕಂಥ ಸಂಕರಣ ತಳಿಯಾಗಿದೆ. ಬಿ ಸಿ ಎಚ್ ನೂರ ಅರವತ್ತೆರಡರ ಒಂದು ವಿಶೇಷ ಗುಣಗಳು ಏನಂತ ಹೇಳಿದ್ರೆ, ಇದು ಸೊರಗು ರೋಗಕ್ಕೆ ನಿರೋಧಕತೆ ಇರ್ತಕ್ಕಂಥ ಸಂಕರಣ ತಳಿ. ಅದೇ ರೀತಿ ತೊಂಬತ್ತರಿಂದ ತೊಂಬತ್ತೈದು ದಿನ ಇದರ ಒಂದು ಪ್ರಥಮ ಗೊಂಚಲು ಮಾಗು ಮಾಗುಲಿಕೆ ತೆಗೆದುಕೊಳ್ಳುತ್ತೆ. ಅದೇ ರೀತಿ ಈ ಒಂದು ಸಂಕರಣ ತಳಿಗಳನ್ನ ಅಂದ್ರೆ ನೀರ್ ನೀರು ಇದ್ದಲ್ಲಿ, ನೀರಿನ ಒಂದು ಲಭ್ಯತೆ ಇದ್ದಲ್ಲಿ ಯಾವ ತಿಂಗಳಾದರೂ ಕೂಡ ಬಿತ್ತನೆ ಮಾಡಬಹುದು. ಆ ಸೂಕ್ತವಾಗಿ ಮಳೆಯಾಶ್ರಿತದಲ್ಲಿ ರೈತರು ಬೆಳೆಯೋದಾದರೆ ಜೂನ್ ಜುಲೈಯಲ್ಲಿ ಬಿತ್ತನೆ ಮಾಡೋದು ಉತ್ತಮ. ಆದರೆ ಕೆಲವೊಬ್ಬ ರೈತರು ಏನಾಗಿದೆ, ಈ ಒಂದು ಅರಳು ಗಿಡಗಳಿಗೆ ಒಂದು ಬಾಟ್ರೈಟಿಸ್ ಅಂತೇಳಿ ಕರಿತೀವಿ, ಅಂದ್ರೆ ಒಂದು ಕಂದು ಕೊಳೆ ರೋಗ ಅಂತೇಳಿ. ಈ ಕಂದು ಕೊಳೆ ರೋಗದ ಒಂದು ಬಾಧ್ಯತೆ ಬಾಧ್ಯತೆ ಜಾಸ್ತಿ ಆಗಿರೋದ್ರಿಂದ ರೈತರು ಇದನ್ನ ಈಗ ಹಿಂಗಾರಿನಲ್ಲಿ ಹೆಚ್ಚಿಗೆ ಹೆಚ್ಚಿಗೆ ಬಿತ್ತನೆ ಮಾಡ್ತಾ ಇದ್ದಾರೆ. ಸೊ ರೈತರು ಹಿಂಗಾರಿನಲ್ಲಿ ಏನಾದರೂ ಬಿತ್ತನೆ ಮಾಡುವ ಒಂದು ಸಂಭೋಗವಿದ್ದರೆ ಈ ಒಂದು ಸಂಕರಣ ತಳಿಗಳನ್ನ ನವೆಂಬರಿಂದ ನವೆಂಬರ್ ಹದಿನೈದರೊಳಗಾಗಿ ಬಿತ್ತನೆ ಮಾಡಿದರೆ ಬಹಳಷ್ಟು ಸೂಕ್ತ. ಯಾಕೆಂದ್ರೆ ಈ ಸಂಕರಣ ತಳಿಗಳು ಸುಮಾರು ಐದರಿಂದ ಆರು ತಿಂಗಳ ಕಾಲ ಒಂದು ಆ ಗಿಡಗಳು ಇರುವುದರಿಂದ ಇದು ನಾಲ್ಕರಿಂದ ಐದು ಕಟಾವು ಬರ್ತವೆ. ಅಂದ್ರೆ ಮೊದಲನೇ ಕಟಾವು ಮೂರರಿಂದ ಮೂರುವರೆ ತಿಂಗಳಿಗೆ ಬಂದ್ರೆ, ಎರಡನೇ ಕಟಾವು ಇಪ್ಪತ್ತೈದರಿಂದ ಮೂವತ್ತು ದಿನಗಳ ಅಂತರದಲ್ಲಿ ಕಟಾವು ಮಾಡಬೇಕಾಗುತ್ತೆ. ಸೊ ಆದ ಕಾರಣ ರೈತರು ನೀರಾವರಿ ಇದ್ದಲ್ಲಿ ನೀವು ಹಿಂಗಾರಿನಲ್ಲಿ ಬೆಳೆಯೋದು ಕೂಡ ಸೂಕ್ತವಾಗಿರುತ್ತೆ. ಕೆಲವೊಬ್ಬ ರೈತರು ನಾವು ಬೇಸಿಗೆಯಲ್ಲಿ ಬೆಳಿಬೋದಾ ಅಂತ ಹೇಳಿ ಕೇಳ್ತಾರೆ. ಖಂಡಿತವಾಗಿಯೂ ಕೂಡ ಬೇಸಿಗೆಯಲ್ಲಿ ಹಾಕಬಹುದು. ಆದ್ರೆ ನೀವೇನಂದ್ರೆ ಒಂದ್ ಸ್ವಲ್ಪ ಬೇಸಿಗೆಯಲ್ಲಿ ಆದ್ರೆ ಜನವರಿ ನಂತರ ಹಾಕಿದ್ರೆ ಈ ಬೆಳೆಗೆ ಸೂಕ್ತವಲ್ಲ. ಬೇಗನೆ ಅಂದ್ರೆ ಡಿಸೆಂಬರ್ ಅಲ್ಲಿ ಹಾಕುವುದರಿಂದ ಈ ಬೆಳೆ ಸುಮಾರು ಒಂದು ಆ ಮುಂದಿನ ಒಂದು ಮುಂಗಾರಿನಲ್ಲಿ ಮಳೆ ಆ ಒಂದು ಶುರುವಾಗಕ್ಕಿಂತ ಮುಂಚೆನೆ ಈ ಒಂದು ಕ್ರ ಬೆಳೆ ಮುಕ್ತಾಯವಾದರೆ ಮಾತ್ರ ಹೆಚ್ಚಿನ ಇಳುವರಿ ಸಿಗುತ್ತೆ. ಇಲ್ಲವಾದರೆ ಆ ಕಡೆಯ ಕಟಾವು ಅಂದ್ರೆ ನಾಲ್ಕನೇ ಕಟಾವಾಗ್ಲಿ ಅಥವಾ ಐದನೇ ಕಟಾವಾಗ್ಲಿ ಈ ಮುಂಗಾರು ಸ್ಟಾರ್ಟ್ ಆಗೋಕ್ಕಿಂತ ಸ್ಟಾರ್ಟ್ ಆಗೋದಲ್ಲಿ ಕೋಯಿನ್ಸೈಡ್ ಆದರೆ ಒಂದು ಇಳುವರಿಯಲ್ಲಿ ವ್ಯತ್ಯಯ ಉಂಟಾಗಿ ಅಥವಾ ಈ ಕಂದುಕೊಳೆ ರೋಗದ ಬಾಧೆಯಿಂದಾಗಿ ಒಂದು ಸ್ವಲ್ಪ ಲಾಸ್ಟ್ನೇ ಇಳುವರಿ ಕಡಿಮೆ ಆಗೋ ಒಂದು ಚಾನ್ಸಸ್ ಇರುತ್ತೆ. ಸೊ ಆದ ಕಾರಣ ರೈತರು ನವೆಂಬರಿಂದ ಅಥವಾ ಡಿಸೆಂಬರ್ ಮುಗಿಯೋದ್ರೊಳಗಾಗಿ ಬಿತ್ತನೆ ಮಾಡೋದು ಸೂಕ್ತ. ಅದೇ ರೀತಿ ಮಾರುಕಟ್ಟೆ ಬಗ್ಗೆ ಬಹಳಷ್ಟು ಜನ ರೈತರು ಕೇಳ್ತಾ ಇರ್ತಾರೆ. ಈ ಒಂದು ಅರಳಿಗೆ ಸುಮಾರು ಆರು ಸಾವಿರದಿಂದ ಆರೂವರೆ ಸಾವಿರ ಪ್ರತಿ ಕ್ವಿಂಟಲ್ಗೆ ಮಾರುಕಟ್ಟೆ ಧಾರಣೆ ಇರುತ್ತೆ. ಎಲ್ಲೇ ಆದರೂ ರೈತರು ತಮ್ಮ ಎ ಪಿ ಎಂ ಸಿಯಲ್ಲಿ ಈ ಒಂದು ಬೆಳೆಗೆ ಮಾರುಕಟ್ಟೆ ಲಭ್ಯ ಇಲ್ಲ ಅಂತ ಹೇಳಿದ್ರೆ, ಸೊ ನಮ್ಮ ಒಂದು ದೇವನಹಳ್ಳಿಯಲ್ಲಿ ಒಂದು ಧನಲಕ್ಷ್ಮಿ ಅಂತೇಳಿ ಆಯಿಲ್ ಮಿಲ್ ಇದೆ, ಮತ್ತೆ ಲೋಕಲ್ ಗಾಣಗಳು ಕೂಡ ಬಹಳಷ್ಟು ಗಾಣಗಳಿದ್ದಾವೆ. ಅವರೆಲ್ಲ ಒಂದು ನಮ್ಮ ಮೊಬೈಲ್ ನಂಬರ್ ನಮ್ಮ ಹತ್ರ ಇರುತ್ತೆ. ಸೊ ನಮಗೆ ನಮ್ಮ ವಿಭಾಗಕ್ಕೆ ನೀವು ಕರೆ ಮಾಡಿ ಮಾರುಕಟ್ಟೆ ಬಗ್ಗೆ ಕೂಡ ಕೇಳ್ಕೋಬಹುದು.
ಸ್ಥಳೀಯ ಸಾಂಪ್ರದಾಯಿಕ ಬಿತ್ತನೆ ಬೀಜಗಳಿಗಿಂತ ಸುಧಾರಿತ ಸಂಕರಣ ತಳಿಗಳು ಹೆಚ್ಚಿನ ಇಳುವರಿಯನ್ನು ನೀಡುವಂತಾಗಿವೆ. ಗುಣಮಟ್ಟದ ತಳಿಗಳನ್ನು ಆಯ್ದುಕೊಂಡು ವೈಜ್ಞಾನಿಕ ಕೃಷಿಯನ್ನು ಅಳವಡಿಸಿಕೊಂಡು ಕೃಷಿ ಮಾಡಿದ್ದೇ ಆದಲ್ಲಿ ಹೆಚ್ಚಿನ ಆದಾಯವನ್ನು ಪಡೆಯಬಹುದಾಗಿದೆ.
ಮತ್ತೆ ಈ ಒಂದು ಬಿ ಸಿ ಎಚ್ ನೂರ ಅರವತ್ತೆರಡು ಅಂತೇಳಿ ಇದರ ಇನ್ನೊಂದು ವಿಶೇಷ ಗುಣ ಅಂತ ಹೇಳಿದ್ರೆ ಇದಕ್ಕೆ ಆ ಒಂದು ಹೆಚ್ಚಿನ ಪೊಂಗಲು ಬರುತ್ತವೆ. ಅಂದ್ರೆ ಆ, ಗೊನೆಗಳು ಹೆಚ್ಚಿನ ಗೊನೆಗಳು ಬರ್ತಕ್ಕಂಥ ಒಂದು ಗುಣ ಹೊಂದಿರುತ್ತೆ. ಈ ಹೆಚ್ಚಿನ ಗೊನೆಗಳು ಬರುವ ಕಾರಣ ಆಮೇಲೆ ಈ ಈ ಒಂದು ಸಂಕರಣ ತಳಿ ಕಾಯಿಗಳು ಅಂದ್ರೆ ಲೂಸ್ ಆಗಿರ್ತವೆ. ಅಂದ್ರೆ ನಾವೇನ್ ಹೇಳ್ತೀವಿ ಒಂದು ಇದರಲ್ಲಿ ಕಾಂಪ್ಯಾಕ್ಟ್ ಸ್ಪೈಕ್ಸ್ ಅಂತ ಕರಿತೀವಿ. ಆಮೇಲೆ ಒಂದು ಗೊನೆಗಳು ಒತ್ತೊತ್ತಾಗಿರ್ತವೆ ಬೇರೆ ಒಂದು ತ ಸಂಕರಣ ತಳಿಗಳಲ್ಲಿ ಕಂಪೇರ್ ಮಾಡ್ಕೊಂಡ್ರೆ. ಈ ಸಂಕರಣ ತಳಿಯಲ್ಲಿ ಗೊನೆಗಳು ಲೂಸ್ ಆಗಿರ್ತವೆ, ಅಂದ್ರೆ ಬಿಡಿ ಬಿಡಿ ಆಗಿರ್ತವೆ. ಈ ಒಂದು ಬಿಡಿ ಬಿಡಿ ಆಗಿರೋ ಕಾರಣದಿಂದ ಈ ಕಂದುಕೊಳೆ ರೋಗದ ಒಂದು ಬಾಧೆಯಿಂದ ಇದು ಒಂದು ತಡೆದುಕೊಳ್ಳುವ ಶಕ್ತಿ ಕೂಡ ಹೊಂದಿರುತ್ತೆ. ಅದೇ ರೀತಿ ಆ ಇನ್ನು ರೈತರು ಒಂದು ಹೆಚ್ಚಿನ ಇಳುವರಿ ಪಡ್ಕೋಬೇಕಾದ್ರೆ ಒಂದು ಅಂತರ ಕೂಡ ಬಹಳ ಮುಖ್ಯವಾಗಿರುತ್ತೆ. ಆದ ಕಾರಣ ರೈತರು ಆ ಅಂತರ ಸೂಕ್ತವಾದ ಅಂತರವನ್ನು ಕೊಟ್ಕೊಂಡು ಬಿತ್ತನೆ ಮಾಡುವುದು, ಮತ್ತೆ ಸೂಕ್ತ ಕಾಲದಲ್ಲಿ ಆ ಒಂದು ಕಟಾವು ಮಾಡುವುದು, ಈ ತರ ಒಂದು ಬೇಸಾಯ ಕ್ರಮಗಳನ್ನ ನೂತನ ತಂತ್ರ ತಂತ್ರಜ್ಞಾನಗಳನ್ನು ಬಳಕೆ ಮಾಡಿಕೊಂಡು ರೈತರು ಬಿತ್ತನೆ ಮಾಡಿದರೆ ಹೆಚ್ಚಿನ ಇಳುವರಿ ಪಡ್ಕೋಬಹುದು. ಅದೇ ರೀತಿ ಒಂದು ಈ ಅರಳಿನಲ್ಲಿ ವಿಶೇಷವಾಗಿ ಏನಂತ ಹೇಳಿದ್ರೆ ಆ ನಾವು ಈ ಒಂದು ಪ್ರಥಮ ಗೊನೆ ಯಾವಾಗ ಕಟಾವು ಮಾಡಬೇಕು ಅಂತ ಹೇಳಿ ರೈತರು ಕೇಳ್ತಾರೆ. ಸೊ ಈ ತೊಂಬತ್ತೈದರಿಂದ ನೂರು ದಿನ ಆದ ಕೂಡಲೇ ಏನಾಗುತ್ತೆ, ಹಳದಿ ಕಲರ್ ಹಸಿರು ಕಲರ್ ಇರ್ತಕ್ಕಂಥ ಕಾಯಿಗಳು ಹಳದಿ ಕಲರ್ಗೆ ಟರ್ನ್ ಆಗ್ತವೆ. ಸೊ ಆ ರೀತಿಯಾಗಿ ಹಳದಿ ಕಲರ್ ಆದಾಗ ಈ ಒಂದು ಕಟಾವು ಕೈಗೊಳ್ಳಬಹುದು. ಮತ್ತೆ ಇನ್ನೊಂದು ಈ ಒಂದು ಸಂಕರಣ ತಳಿಗಳ ವಿಶೇಷ ಗುಣಗಳೇನಂತ ಹೇಳಿದ್ರೆ, ಈ ಲೋಕಲ್ ತಳಿಗೆ ಅಂದ್ರೆ ಸ್ಥಳೀಯ ತಳಿಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಈ ತಳಿಗಳು ಕಾಳು ಕಾಳು ಸಿಡಿಯೋದಿಲ್ಲ. ಅಂದ್ರೆ ನೀವು ಲೋಕಲ್ ತಳಿದು ನೀವು ಇನ್ನೂ ಅವು ಮಾಗುವ ಕಾಲ ಬಂದಿರಲ್ಲ, ಆದ್ರೂ ಸಹ ಕಾಳುಗಳು ಸಿಡಿದು ಹೋಗ್ತವೆ. ಆದ್ರೆ ಈ ತರ ಸಂಕರಣ ತಳಿಗಳಲ್ಲಿ ಒಂದು ಕಾಳು ಸಿಡಿಯುವ ಗುಣ ಇರೋದಿಲ್ಲ. ಸೊ ಆದ ಕಾರಣ ರೈತರು ಆ ಯಾವುದೇ ತರ ಆ ಹಾಕಿ ಅಂದ್ರೆ ನೀವು ಏನಾದರೂ ಅಂತರ್ ಬೆಳೆಯಾಗಿ ಬೆಳೆಯೋದಾಗ್ಲಿ ಅಥವಾ ಬದುಗಳಲ್ಲಿ ಹಾಕೋದಾಗ್ಲಿ ಅಥವಾ ಬರೀ ಅರಳನ್ನೇ ಬೆಳೆಯೋದಾಗ್ಲಿ ಅಂತಹ ಒಂದು ಸಂದರ್ಭದಲ್ಲಿ ನೀವು ಸಂಕರಣ ತಳಿಗಳನ್ನ ಬಳಕೆ ಮಾಡ್ಕೊಂಡು ಹೆಚ್ಚಿನ ಇಳುವರಿ ಪಡ್ಕೋಬಹುದು.
ಗಾಣದ ಎಣ್ಣೆ ವಹಿವಾಟು ಹೆಚ್ಚು ಜನಪ್ರಿಯವಾಗುತ್ತಿರುವ ಪ್ರಸ್ತುತ ಸಂದರ್ಭದಲ್ಲಿ ಹರಳಿಗೆ ಒಳ್ಳೆಯ ಬೇಡಿಕೆ ಇದ್ದು ಮಾರುಕಟ್ಟೆ ಸಮಸ್ಯೆ ಆಗಲಾರದು ಎನ್ನುತ್ತಾರೆ ತಜ್ಞರು. ಕೇವಲ ಮುಖ್ಯ ಬೆಳೆಯಾಗಿ ಅಲ್ಲದೆ ಅಂತರ ಬೆಳೆಯಾಗಿ, ಕಳೆ ನಿರ್ವಹಣೆ ಸಲುವಾಗಿ, ನೆರಳಿಗಾಗಿ, ಲಭ್ಯವಿರುವ ಜಾಗದ ಸದ್ಬಳಕೆಗಾಗಿ ಹರಳನ್ನು ಬೆಳೆದು ಅಧಿಕ ಲಾಭ ಗಳಿಸಬಹುದಾಗಿದೆ.
ಮತ್ತೆ ಇತ್ತೀಚಿನ ದಿನಗಳಲ್ಲಿ ಈಗ ಬಹಳಷ್ಟು ಜನ ರೈತರು ಈ ಪ್ಲಾಂಟೇಶನ್ ಕ್ರಾಪ್ಸ್ ಇರ್ತವೆ, ಅಂದ್ರೆ ಅರೇಕನಾಗ್ಲಿ, ಅಡಿಕೆ ತೋಟವಾಗ್ಲಿ ಅಥವಾ ಮಾವಿನ ತೋಟವಾಗಲಿ ಅಥವಾ ತೆಂಗು ತೋಟವಾಗಲಿ, ಇಂತಹ ತೋಟಗಳಲ್ಲಿ ಏನಾಗುತ್ತೆ, ರೈತರು ಮಧ್ಯದಲ್ಲಿ ಸುಮಾರು ಜಾಗವನ್ನ ಹಾಗೆ ಬಿಟ್ಟಿರ್ತಾರೆ. ಅಂತಹ ಜಾಗವನ್ನು ಕೂಡ ಬರೀ ಕಳೆಗಳಲ್ಲಿ ಬೆಳಕನ್ನ ಬದಲು ಈ ತರ ಒಂದು ಹರಳನ್ನ ಬೆಳೆಯೋದ್ರಿಂದ ಅಂತರ ಬೇಸಾಯದಲ್ಲಿ ಇವನ್ ಈ ಒಂದು ಪ್ಲಾಂಟೇಶನ್ ಕ್ರಾಪ್ಸ್ ಅಲ್ಲಿ ಕೂಡ ಅಂತರ ಅಂತರ ಬೇಸಾಯ ಅಂತರ ಬೆಳೆಯಾಗಿ ಬೆಳೆಯೋದ್ರಿಂದ ರೈತರು ಕಳೆಗಳನ್ನ ನಿವಾರಣೆ ಮಾಡಬಹುದು. ಮತ್ತೆ ಕೆಲವೊಂದು ಬೆಳೆಗಳಿಗೆ ಈ ಒಂದು ನೆರಳು ಬೇಕಾಗುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಈ ಒಂದು ಹರಳು ಬೇಗ ಬೇಗನೆ ಬೆಳೆಯುವುದರಿಂದ ನೆರಳು ಕೂಡ ಒದಗಿಸುತ್ತೆ. ಅಂತಹ ಒಂದು ರೈತರು ಈಗಾಗಲೇ ನಾವು ಬಹಳಷ್ಟು ಕಡೆ ಈ ತರ ಒಂದು ಪ್ರಾತ್ಯಕ್ಷಿಕೆಗಳನ್ನ ಮಾಡಿದೀವಿ. ರೈತರು ಆ ಇದನ್ನ ಈ ತರ ಅಂತರ ಬೆಳೆಯಾಗಿ ಪಡ್ಕೊಂಡು ಸುಮಾರು ಐದರಿಂದ ಆರು ಕ್ವಿಂಟಲ್ ಪ್ರತಿ ಎಕರೆಗೆ ಇಳುವರಿಯನ್ನು ಪಡ್ಕೋತಾ ಇದ್ದಾರೆ. ಸೊ ಎಲ್ಲೇ ಆಗಲಿ ಬದುವಲ್ಲಾಗಿ ಬದುವಲ್ಲಾಗಲೂ ಕೂಡ ಈ ಒಂದು ಹರಳು ಬೆಳೆಯನ್ನ ಬೆಳ್ಕೋಬಹುದು. ಬಟ್ ರೈತರು ಒಂದು ಹೆಚ್ಚಿನ ಆ ಆಸಕ್ತಿ ಇರ್ತಕ್ಕಂಥ ರೈತರು ಇದ್ದಾರೆ. ಅಂತಹ ರೈತರು ದಯವಿಟ್ಟು ಈ ಒಂದು ಹೊಸದಾಗಿ ಬಿಡುಗಡೆಯಾಗಿರ್ತಕ್ಕಂಥ ನೂತನ ಸಂಕರಣ ತಳಿಗಳನ್ನ ಆಯ್ಕೆ ಮಾಡಿಕೊಂಡು ಅದರ ಬೀಜಗಳನ್ನ ಖರೀದಿ ಮಾಡಿ ಬಿತ್ತನೆ ಮಾಡೋದ್ರಿಂದ ಹೆಚ್ಚಿನ ಒಂದು ಲಾಭ ಪಡ್ಕೋಬಹುದು. ಇಲ್ಲಿ ನಮಗೆ ಸ್ಥಳೀಯ ತಳಿಗೆ ಮತ್ತೆ ನಮ್ಮ ಸಂಕರಣ ತಳಿಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಸ್ಥಳೀಯ ತಳಿಗಳಲ್ಲಿ ಏನಾಗುತ್ತೆ, ಆ ಬರೀ ಒಂದೂವರೆಯಿಂದ ಎರಡು ಕ್ವಿಂಟಲ್ ಇಳುವರಿ ಬರುತ್ತೆ ಒಂದು ಎಕರೆಗೆ. ಆದ್ರೆ ಈ ಸಂಕರಣ ತಳಿಗಳಿಂದ ಆರು ಆರೂವರೆಯಿಂದ ಏಳು ಕ್ವಿಂಟಲ್ ಪ್ರತಿ ಎಕರೆಗೆ ಇಳುವರಿಯನ್ನು ಪಡ್ಕೋಬಹುದು. ಸೊ ಹೆಚ್ಚಿನ ಇಳುವರಿ ಪಡ್ಕೊಳ್ಳೋದ್ರಿಂದ ಒಂದು ಹೆಚ್ಚಿನ ಲಾಭ ಕೂಡ ಗಳಿಸಬಹುದು. ಪ್ರತಿ ಎಕರೆಗೆ ಸುಮಾರು ಹನ್ನೆರಡರಿಂದ ಹದಿನೈದು ಸಾವಿರ ಒಂದು ಖರ್ಚಾಗುತ್ತೆ ಈ ಬೆಳೆ ಬೆಳಿಲಿಕ್ಕೆ. ಆ ನೀವು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಪ್ರತಿ ಎಕರೆಗೆ ಒಂದು ನಿವ್ವಳ ಲಾಭವನ್ನು ಪಡ್ಕೋಬಹುದು ಈ ಬೆಳೆ ಒಂದು ವಿವಿಧ ನೂತನವಾದ ತಂತ್ರಜ್ಞಾನಗಳನ್ನ, ನೂತನ ಸಂಕರಣ ತಳಿಗಳನ್ನ ಬಳಕೆ ಮಾಡಿಕೊಂಡು ಬೆಳೆದಾಗ.
ನೀರಿನ ಲಭ್ಯತೆ, ಮಳೆ ಬೀಳುವ ಪ್ರಮಾಣಕ್ಕೆ ಅನುಗುಣವಾದಂತಹ ಸೂಕ್ತವಾದ ತಳಿಗಳನ್ನು ಆಯ್ಕೆ ಮಾಡಿಕೊಂಡು ಬಿತ್ತನೆ ಮಾಡಿದ್ದೇ ಆದಲ್ಲಿ ಹರಳಿಗೆ ಬರುವಂತಹ ವಿವಿಧ ರೋಗಗಳನ್ನು ಯಶಸ್ವಿಯಾಗಿ ನಿಯಂತ್ರಿಸಿಕೊಳ್ಳಬಹುದಾಗಿದೆ. ಬೆಳೆಗಳು ಸಾಮಾನ್ಯವಾಗಿ ರೋಗ ಬಾಧೆಗಳಿಗೆ ತುತ್ತಾಗುತ್ತವೆ. ಋತುಮಾನಕ್ಕೆ ಅನುಗುಣವಾಗಿ ಕಾಲಮಾನಕ್ಕೆ ಸೂಕ್ತವಾದಂತಹ ರೋಗ ನಿರೋಧಕ ಹರಳು ತಳಿಗಳನ್ನು ಆಯ್ಕೆ ಮಾಡಿಕೊಳ್ಳುವುದು ಒಳ್ಳೆಯದು ಎನ್ನುತ್ತಾರೆ ತಜ್ಞರು.
ಈ ಒಂದು ಹರಳು ಬೆಳೆಯಲ್ಲಿ ವಿವಿಧ ಕೀಟಗಳು ಬರ್ತವೆ ಮತ್ತು ರೋಗಗಳು ಬರ್ತವೆ. ಆ ರೋಗಕ್ಕೆ, ಕೀಟಗಳಿಗೆ ಮುಖ್ಯವಾಗಿ ಅಂದ್ರೆ ಯಾವ ಕೀಟ ಬರುತ್ತೆ, ಯಾವ ರೋಗ ಬಂದಿದೆ ಅಂತೇಳಿ ರೈತರು ಕಂಡುಕೊಂಡು ಅದಕ್ಕೆ ನಿರ್ವಹಣೆ ಕ್ರಮಗಳನ್ನ ಕೈಗೊಂಡ್ರೆ ಈ ಬೆಳೆಯಲ್ಲಿ ಹೆಚ್ಚಿನ ಒಂದು ಇಳುವರಿ ಪಡ್ಕೋಬಹುದು. ರೈತರು ಈ ಒಂದು ಮುಂಗಾರು ಮುಂಗಾರಿನಲ್ಲಿ ಈ ಒಂದು ಹರಳನ್ನ ಬೆಳೆಯೋದಾದ್ರೆ ಮತ್ತೆ ಹೆಚ್ಚು ಮಳೆ ಮಳೆಯಾಶ್ರಿತ ಹೆಚ್ಚು ಮಳೆ ಬೀಳುವ ಒಂದು ಪ್ರದೇಶದಲ್ಲಿ ಈ ಹರಳನ್ನ ಬೆಳೆಯೋ ಬೆಳೆಯೋದಾದ್ರೆ ಅಂತಹ ಸಂದರ್ಭದಲ್ಲಿ ಈ ತರ ಅಂದ್ರೆ ಹರಳಿನಲ್ಲಿ ವಿವಿಧ ಒಂದು ಬೇರೆ ಬೇರೆ ಗುಣಧರ್ಮಗಳು ಇರ್ತಕ್ಕಂಥ ಹರಳು ತಳಿಗಳು ಮತ್ತು ಸಂಕರಣ ತಳಿಗಳ ಲಭ್ಯತೆ ಇರ್ತವೆ. ಈ ತಳಿಗೆ ಅಂದ್ರೆ ಇದು ತಳಿ ಜ್ವಾಲ ಅಂತೇಳಿ ನಲವತ್ತೆಂಟು ಡ್ಯಾಶ್ ಒಂದು ಅಂತ ಹೇಳ್ತೀವಿ. ಇದಕ್ಕೆ ಕಾಯಿಗಳ ಮೇಲೆ ಮುಳ್ಳಿರೋದಿಲ್ಲ. ಸೊ ಈ ಕಾಯಿಗಳ ಮೇಲೆ ಮುಳ್ಳಿರತಕ್ಕಂಥ ತಳಿಗಳು ಮತ್ತು ಸಂಕರಣ ತಳಿಗಳು ಕೂಡ ಲಭ್ಯತೆ ಇರ್ತವೆ. ರೈತರು ಹೆಚ್ಚಿನ ಒಂದು ಮಳೆ ಮಳೆ ಬೀಳುವ ಪ್ರದೇಶದಲ್ಲಿ ಈ ಇಂತಹ ತಳಿಗಳನ್ನ ಬೆಳೆಯೋದರಿಂದ ಈ ಈ ಒಂದು ಅರಳಿಗೆ ಬರ್ತಕ್ಕಂಥ ಕಂದುಕೊಳೆ ರೋಗದ ಒಂದು ಬಾಧೆಯನ್ನ ತಡೆಗಟ್ಟಬಹುದು. ಈಗ ತಮ್ಮಲ್ಲೇ ಇರ್ತಕ್ಕಂಥ ಬೀಜಗಳಲ್ಲಿ ಏನಾಗುತ್ತೆ, ಮುಳ್ಳಿನ ಸಂಖ್ಯೆ ಜಾಸ್ತಿ ಇರುತ್ತೆ, ಅಂದ್ರೆ ಕಾಯಿಗಳ ಮೇಲೆ ಮುಳ್ಳುಗಳಿರ್ತವೆ. ಆದರೆ ಈ ಒಂದು ನೂತನ ಸಂಕರಣ ತಳಿಗಳು ಮತ್ತು ತಳಿಗಳಲ್ಲಿ ಆ ಒಂದು ಕಾಯಿಗಳ ಮೇಲೆ ಮುಳ್ಳಿನ ಮುಳ್ಳು ರಹಿತ ಕಾಯಿಗಳಿದಾವೆ ಮತ್ತೆ ಮುಳ್ಳು ಕಡಿಮೆ ಇರ್ತಕ್ಕಂಥ ಕಾಯಿಗಳಿದಾವೆ. ಅಂತಹ ಒಂದು ತಳಿಗಳನ್ನ ಆಯ್ಕೆ ಮಾಡಿಕೊಂಡು ರೈತರು ಬಿತ್ತನೆ ಮಾಡೋದ್ರಿಂದ ಇದಕ್ಕೆ ಬರ್ತಕ್ಕಂಥ ಕಂದುಕೊಳೆ ರೋಗದ ಬಾಧೆಯನ್ನ ತಡೆಗಟ್ಟಬಹುದು ಮತ್ತೆ ಹೆಚ್ಚಿನ ಒಂದು ಇಳುವರಿಯನ್ನ ಪಡ್ಕೋಬಹುದು. ನೀವು ಹೆಚ್ಚಿನ ಮುಳ್ಳು ಇರ್ತಕ್ಕಂಥ ತ ಒಂದು ಬೀಜಗಳನ್ನ ಆಯ್ಕೆ ಮಾಡ್ಕೊಂಡು ಹಾಕ್ ಹಾಕುವುದರಿಂದ ಅಲ್ಲಿ ಶೇಕಡ ನೂರರಷ್ಟು ಈ ಕಂದುಕೊಳೆ ರೋಗದಿಂದ ಬಾಧೆ ಆಗಿ ಇಳುವರಿ ಕಡಿಮೆ ಆಗಿರ್ತ ಕಡಿಮೆ ಕಡಿಮೆ ಆಗ್ತಕ್ಕಂಥ ಪ್ರಸಂಗ ಬರುತ್ತೆ. ಸೊ ಆದ ಕಾರಣ ರೈತರು ಈ ಒಂದು ಮುನ್ನೆಚ್ಚರಿಕೆ ಕ್ರಮವನ್ನ ಬೀಜ ಒಂದು ಆಯ್ಕೆ ಮಾಡಿಕೊಂಡು ಈ ತರ ಒಂದು ಕಡಿಮೆ ಮುಳ್ಳಿರ್ತಕ್ಕಂಥ ತಳಿಗಳಾಗ್ಲಿ ಅಥವಾ ಸಂಕರಣ ತಳಿಗಳಾಗ್ಲಿ ಅಥವಾ ಮುಳ್ಳೇ ಇರ್ಲಾರ್ದಂಥ ತಳಿಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ಸೂಕ್ತ ಅಂತ ಹೇಳಿ ಹೇಳ್ಬೋದು.
ಹರಳು ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಅಖಿಲ ಭಾರತ ಸುಸಂಘಟಿತ ಹರಳು ಸಂಶೋಧನಾ ವಿಭಾಗವನ್ನು ರೈತರು ಸಂಪರ್ಕಿಸಬಹುದಾಗಿದೆ.
ರೈತರು ದಯವಿಟ್ಟು ಆ, ಒಂದು ಅಖಿಲ ಭಾರತ ಸುಸಂಘಟಿತ ಹರಳು ಸಂಶೋಧನಾ ವಿಭಾಗದಿಂದಾಗಲಿ ಅಥವಾ ಕೃಷಿ ವಿಜ್ಞಾನ ಕೇಂದ್ರದಲ್ಲಿರ್ತಕ್ಕಂಥ ವಿಜ್ಞಾನಿಗಳ ಮೂಲಕ ಈ ಒಂದು ತಳಿಗಳ ಬಗ್ಗೆ ಅಥವಾ ತಂತ್ರಜ್ಞಾನಗಳ ಬಗ್ಗೆ ಮಾಹಿತಿ ತೆಗೆದುಕೊಂಡು ಬಿತ್ತನೆ ಕಾರ್ಯವನ್ನು ಕೈಗೊಳ್ಳಬೇಕು ಮತ್ತು ಹೆಚ್ಚಿನ ಒಂದು ಇಳುವರಿ ಪಡ್ಕೋಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹಿತ್ತಲಿನಲ್ಲಿ ಸಾಕುತ್ತಿದ್ದ ಕೋಳಿ ಸಾಕಣೆ ಇಂದು ಬೃಹತ್ ಉದ್ಯಮವಾಗಿ ಬೆಳೆದು ನಿಂತಿದೆ. ಕುಕ್ಕುಟ ಉದ್ಯಮದಲ್ಲಿ ಸಾಕಷ್ಟು ವೈಜ್ಞಾನಿಕ ಬೆಳವಣಿಗೆಗಳಾಗಿದ್ದು, ತಳಿಗಳು, ಪೋಷಣೆ, ಆಹಾರ, ರೋಗ ನಿರ್ವಹಣೆ ಇತ್ಯಾದಿಯಲ್ಲಿ ಗಮನಾರ್ಹ ಬೆಳವಣಿಗೆಗಳಾಗಿದ್ದು, ಮಾರುಕಟ್ಟೆ ವ್ಯವಸ್ಥೆಯು ಸಾಕಷ್ಟು ವಿಸ್ತರಿಸಿದೆ. ಮೊಟ್ಟೆಗಾಗಿ ಮತ್ತು ಮಾಂಸಕ್ಕಾಗಿ ಕೋಳಿಯನ್ನು ಸಾಕಲಾಗುತ್ತದೆ. ಇದೊಂದು ಪೌಷ್ಟಿಕ ಆಹಾರವೆಂದೇ ಜನಜನಿತವಾಗಿದೆ. ನಮ್ಮ ರಾಜ್ಯದ ಹವಾಗುಣ ವಾತಾವರಣ ಕೋಳಿ ಸಾಕಾಣಿಕೆಗೆ ಪೂರಕವಾಗಿದ್ದು, ಸಾಕಷ್ಟು ಪ್ರಮಾಣದಲ್ಲಿ ಕೋಳಿ ಸಾಕಾಣಿಕೆಯನ್ನು ಕೈಗೊಳ್ಳಲಾಗುತ್ತಿದೆ. ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಕೋಳಿ ಮರಿಗಳನ್ನು ತಂದು ವೈಜ್ಞಾನಿಕವಾಗಿ ಸಾಕಣೆ ಮಾಡಿದ್ದೇ ಆದಲ್ಲಿ ಕೋಳಿ ಸಾಕಣೆ ಒಂದು ಉತ್ತಮ ಆಯ್ಕೆಯಾಗಿದೆ.
ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ, ಕುರಿ ಸಾಕಣೆ ಜೊತೆ ಜೊತೆಗೆ ಶಕ್ತಿ ಅನುಸಾರ ಉಪಕಸುಬಾಗಿ ಅಥವಾ ಇದನ್ನು ಮುಖ್ಯ ಕಸುಬಾಗಿ ರೈತರು ಆಸಕ್ತ ಯುವಕರು ಕೈಗೊಂಡರೆ ಕಡಿಮೆ ಖರ್ಚಿನಲ್ಲಿ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯಬಹುದಾಗಿದೆ. ಕೋಳಿ ಸಾಕಾಣಿಕೆಗೆ ಸಾಲ ಸೌಲಭ್ಯವೂ ಸಹ ದೊರೆಯಲಿದ್ದು ರೈತ ಬಾಂಧವರು ಇದರ ಸದುಪಯೋಗ ಪಡೆದುಕೊಳ್ಳಬಹುದು. ಚೆನ್ನಾಗಿ ಗಾಳಿ ಬೆಳಕು ಇರುವ ಜಾಗದ ಆಯ್ಕೆ, ಸ್ವಚ್ಛತೆಗೆ ಆದ್ಯತೆ ಅತಿ ಮುಖ್ಯ. ಮಹಿಳೆಯರು ಕೂಡ ಕುಕ್ಕುಟ ಪಾಲನೆಯಲ್ಲಿ ತೊಡಗಿಸಿಕೊಂಡು ಉತ್ತಮ ಲಾಭವನ್ನು ಪಡೆಯುತ್ತಿದ್ದಾರೆ. ವರ್ಕ್ ಫ್ರಮ್ ಹೋಮ್ ಉದ್ಯೋಗಗಳು ಹೆಚ್ಚಾಗುತ್ತಿರುವ ಪ್ರಸ್ತುತ ಸಂದರ್ಭದಲ್ಲಿ ಪ್ರಯಾಣದ ಸಮಯವು ಸಾಕಷ್ಟು ಉಳಿತಾಯವಾಗುತ್ತಿದ್ದು, ಉಳಿದಂಥ ಸಮಯದ ಸದ್ಬಳಕೆಗಾಗಿ ಕೃಷಿ ಮತ್ತು ಕೃಷಿ ಉಪಕಸುಬಿನ ಬಗ್ಗೆ ಯುವ ಸಮೂಹ ಹೆಚ್ಚು ಆಸಕ್ತಿಯನ್ನು ತೋರುತ್ತಿದೆ. ಕೋಳಿ ಸಾಕಣೆಯಲ್ಲಿ ಹಲವು ತಳಿಗಳು ಲಭ್ಯವಿದ್ದು, ಸ್ವರ್ಣಧಾರ ತಳಿಯು ಸಾಕಷ್ಟು ಜನಪ್ರಿಯವಾಗುತ್ತಿದ್ದು, ರೈತರು ಸ್ವರ್ಣಧಾರ ಕೋಳಿ ಸಾಕಣೆಯ ಬಗ್ಗೆ ಹೆಚ್ಚು ಆಸಕ್ತರಾಗಿದ್ದಾರೆ. ಇವು ಸಾಕಷ್ಟು ರೋಗಗಳಿಗೆ ನಿರೋಧಕ ಗುಣಗಳನ್ನು ಹೊಂದಿದ್ದು, ಸ್ಥಳೀಯ ವಾತಾವರಣಕ್ಕೆ ಹೊಂದಿಕೊಂಡು ಬೆಳೆಯುವ ತಳಿಗಳಾಗಿವೆ. ಸ್ಥಳೀಯವಾಗಿ ಲಭ್ಯವಿರುವ ಆಹಾರ, ಹುಳ ಹುಪ್ಪಟೆಗಳನ್ನು, ಕೃಷಿ ತ್ಯಾಜ್ಯ, ಅಡುಗೆ ಮನೆಯ ತ್ಯಾಜ್ಯಗಳನ್ನು ತಿಂದು ಬೆಳೆಯುವ ಗುಣ ಸ್ವಭಾವ ಹೊಂದಿದ್ದು ಹಳ್ಳಿಯ ವಾತಾವರಣಕ್ಕೆ ಪೂರಕವಾಗಿದೆ. ಸ್ಥಳೀಯವಾಗಿ ಲಭ್ಯವಿರುವ ಆಹಾರ, ಹುಳ ಹುಪ್ಪಟೆಗಳನ್ನು, ಕೃಷಿ ತ್ಯಾಜ್ಯ, ಅಡುಗೆ ಮನೆಯ ತ್ಯಾಜ್ಯಗಳನ್ನು ತಿಂದು ಬೆಳೆಯುವ ಗುಣ ಸ್ವಭಾವ ಹೊಂದಿದ್ದು ಹಳ್ಳಿಯ ವಾತಾವರಣಕ್ಕೆ ಪೂರಕವಾಗಿವೆ. ಕಡಿಮೆ ಎಂದರೂ ವರ್ಷಕ್ಕೆ ನೂರ ಎಂಬತ್ತರಿಂದ ಇನ್ನೂರು ಮೊಟ್ಟೆಗಳನ್ನು ಮೂರರಿಂದ ಮೂರುವರೆ ಕೆಜಿಯಷ್ಟು ದೇಹ ತೂಕವನ್ನು ನಿರೀಕ್ಷಿಸಬಹುದಾಗಿದೆ. ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಲಾಭವನ್ನು ಸ್ವರ್ಣಧಾರ ಕೋಳಿ ಸಾಕಣೆಯಿಂದ ಪಡೆಯಬಹುದಾಗಿದೆ. ಕೋಳಿ ಮೊಟ್ಟೆ, ಕೋಳಿ ಮರಿ ಸಾಕಣೆಯಿಂದ ಮಾತ್ರವಲ್ಲದೆ ಕೋಳಿ ಸಾಕಣೆಯಿಂದ ಉತ್ಪಾದನೆಯಾಗುವ ಕೋಳಿ ತ್ಯಾಜ್ಯದಿಂದ ಉತ್ತಮ ಗುಣಮಟ್ಟದ ಗೊಬ್ಬರ ತಯಾರಿಸಬಹುದಾಗಿದೆ. ಗೊಬ್ಬರಕ್ಕೆ ಬಹಳ ಬೇಡಿಕೆ ಇದ್ದು, ಜೈವಿಕ ಗೊಬ್ಬರಗಳನ್ನು ಹೆಚ್ಚು ಹೆಚ್ಚು ಬಳಸುವುದರಿಂದ ಗುಣಮಟ್ಟದ ಬೆಳೆಗಳನ್ನು ರೈತರು ಬೆಳೆದುಕೊಳ್ಳಲು ಸಾಕಷ್ಟು ನೆರವಾಗುತ್ತದೆ. ನೇರವಾಗಿ ಗೊಬ್ಬರವನ್ನು ತಯಾರಿಸಿ ಮಾರುವುದರಿಂದಲೂ ಅಥವಾ ತಮ್ಮದೇ ಹೊಲಗಳಿಗೆ ಉತ್ಪಾದನೆಯಾದಂತಹ ಗೊಬ್ಬರ ಬಳಸುವುದರಿಂದಲೂ ಕೋಳಿ ಸಾಕಣೆ ಲಾಭದಾಯಕವಾಗಿದೆ.
ತೋಟಗಾರಿಕೆ ಕೃಷಿ ಬೆಳೆಗಳಿಗೆ ಹೋಲಿಸಿದರೆ ಕಡಿಮೆ ಅವಧಿಯಲ್ಲಿ ಕೈಗೊಳ್ಳಬಹುದಾದ ಕಸಬು ಕೋಳಿ ಸಾಕಣೆ. ಆರ್ಥಿಕ ಪರಿಸ್ಥಿತಿ ಅನುಕೂಲಗಳಿಗೆ ತಕ್ಕಂತೆ ಕೋಳಿ ಸಾಕಣೆ ಪ್ರಮಾಣವನ್ನು ನಿರ್ಧರಿಸಬಹುದು. ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಸೂಕ್ತ ಕಂಪನಿಗಳನ್ನು ಆಯ್ದುಕೊಂಡು ಒಪ್ಪಂದದಂತೆ ಕೋಳಿ ಮರಿ, ಆಹಾರ, ಔಷಧಿ ಇತ್ಯಾದಿಗಳನ್ನು ಪಡೆದುಕೊಂಡು ವೈಜ್ಞಾನಿಕ ಪಾಲನೆ ಮಾಡಬಹುದಾಗಿದೆ. ಒಟ್ಟಾರೆ ಸ್ವರ್ಣಧಾರ ತಳಿ ಸಾಕಷ್ಟು ಜನಪ್ರಿಯವಾಗಿದ್ದು, ಸ್ವರ್ಣಧಾರ ತಳಿ ಕೋಳಿ ಸಾಕಣೆಯನ್ನು ರೈತರು ಕೈಗೊಂಡು ಉತ್ತಮ ಲಾಭವನ್ನು ಪಡೆದು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಹೆಚ್ಚಿಸಿಕೊಳ್ಳಬಹುದಾಗಿದೆ.